ಪೋಷಕರ ಎದುರು ಆರೋಪಿ Pavithra Gowda ಕಣ್ಣೀರು ಹಾಕಿದ್ದಾರೆ. Pavithra Gowda ಪೋಷಕರು ಜೈಲಿಗೆ ಭೇಟಿ ನೀಡಿದ್ರು. ಈ ಸಂದರ್ಭದಲ್ಲಿ Pavithra Gowda ಕಣ್ಣೀರು ಹಾಕಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಪೋಷಕರ ಎದುರು Pavithra Gowda ಕಣ್ಣೀರು ಹಾಕಿರೋದು. ಮಗಳನ್ನ ನೆನೆದು ತಂದೆ ತಾಯಿ ಮುಂದೆ ಪವಿತ್ರ ಭಾವುಕರಾಗಿದ್ದಾರೆ. ಪವಿತ್ರ ಗೌಡಗೆ ಈ ವೇಳೆ ಕುಟುಂಬದ ಸದಸ್ಯರು ಧೈರ್ಯ ತುಂಬಿದ್ದಾರೆ. ಮಗಳ ಬಗ್ಗೆ ಚಿಂತೆ ಬೇಡ ಅಂತ ಈ ವೇಳೆ ಪವಿತ್ರ ಗೌಡಗೆ ಪೋಷಕರು ಹೇಳಿದ್ದಾರೆ. ಮಗಳನ್ನ ನಾವು ನೋಡಿಕೊಳ್ತೇವೆ, ಕಾನೂನು ಹೋರಾಟ ಮಾಡೋಣ ಅಂತ ಧೈರ್ಯ ತುಂಬಿದ್ದಾರೆ. ಪವಿತ್ರ ಗೌಡಗೆ ಪವಿತ್ರ ಗೌಡರ ಪೋಷಕರು ಇದೀಗ ಧೈರ್ಯ ತುಂಬಿರುವಂಥದ್ದು. ಯಾವುದೇ ರೀತಿಯಾದಂತಹ ಭಯ ಪಡೋದು ಬೇಡ, ಧೈರ್ಯದಲ್ಲಿರು, ಕಾನೂನು ಹೋರಾಟ ನಾವು ಮಾಡೋಣ ಅಂತ ಪವಿತ್ರ ಪೋಷಕರು ಧೈರ್ಯ ತುಂಬಿದ್ದಾರೆ. ಪೋಷಕರ ಎದುರು Pavithra Gowda ಇದೀಗ ಕಣ್ಣೀರು ಹಾಕಿರುವಂಥದ್ದು. ಪರಪ್ಪನ ಅಗ್ರಹಾರ ಜೈಲಿಗೆ ಪವಿತ್ರ ಪೋಷಕರು ಭೇಟಿ ನೀಡಿದ್ರು, ಕುಟುಂಬ ಸದಸ್ಯರು ಭೇಟಿ ನೀಡಿದ್ರು. ಈ ಸಂದರ್ಭದಲ್ಲಿ ಪವಿತ್ರ ಕಣ್ಣೀರು ಹಾಕಿದ್ದಾರೆ, ಮಗಳ ಬಗ್ಗೆ ಚಿಂತೆ ವ್ಯಕ್ತಪಡಿಸಿದ್ದಾರೆ. ಈ ಸಂದರ್ಭದಲ್ಲಿ ಪೋಷಕರು ಪವಿತ್ರ ಗೌಡಗೆ ಧೈರ್ಯ ತುಂಬಿದ್ದಾರೆ. ಮಗಳ ಬಗ್ಗೆ ಏನು ಚಿಂತೆ ಮಾಡಬೇಡ, ಮಗಳನ್ನ ನಾವು ನೋಡಿಕೊಳ್ತೇವೆ ಅಂತ ಪೋಷಕರು ಧೈರ್ಯ ತುಂಬಿದ್ದಾರೆ. ಅಷ್ಟೇ ಅಲ್ಲ, ಈ ಬಗ್ಗೆ ಕಾನೂನು ಹೋರಾಟ ಕೂಡ ನಾವು ಮಾಡೋಣ, ನೀನು ಧೈರ್ಯದಿಂದ ಇರು ಅಂತ ಪವಿತ್ರ ಗೌಡಗೆ ಪವಿತ್ರ ಪೋಷಕರು ಧೈರ್ಯ ತುಂಬಿದ್ದಾರೆ. ರೇಣುಕಾಸ್ವಾಮಿ ಕೊಲೆ ಪ್ರಕರಣಕ್ಕೆ ಸಂಬಂಧಪಟ್ಟಂಗೆ ಎ ಒನ್ ಆರೋಪಿಯಾಗಿರುವಂತಹ Pavithra Gowda ಜೈಲು ಸೇರಿದ್ದಾರೆ. ಪರಪ್ಪನ ಅಗ್ರಹಾರ ಜೈಲಿನಲ್ಲಿ ಇದೀಗ Pavithra Gowda ಜೈಲು ಹಕ್ಕಿಯಾಗಿದ್ದಾರೆ. ಇವರನ್ನ ನೋಡೋದಿಕ್ಕೆ Pavithra Gowda ಕುಟುಂಬಸ್ಥರು ಇವತ್ತು ಪರಪ್ಪನ ಅಗ್ರಹಾರ ಜೈಲಿಗೆ ಆಗಮಿಸಿದ್ರು. ಈ ಸಂದರ್ಭದಲ್ಲಿ ಕುಟುಂಬ ಸದಸ್ಯರನ್ನ ಕಂಡಂತಹ Pavithra Gowda ಕಣ್ಣೀರು ಹಾಕಿದ್ದಾರೆ. ಈ ವೇಳೆ ತನ್ನ ಮಗಳ ಬಗ್ಗೆ ಚಿಂತೆ ವ್ಯಕ್ತಪಡಿಸಿದ್ದಾರೆ.